ನಮಸ್ತೆ ಬಂಧುಗಳೇ, ಇವತ್ತು ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಒಂದು ಪುಣ್ಯದ ಕಾರ್ಯಕ್ಕೆ ಪ್ರವೇಶವನ್ನ ನೀಡ್ತಾ ಇದ್ದೀವಿ.
ನಿಮ್ದು ಯಾಕೆ ಸರ್ ಇಲ್ಲಿ ಆರಾಮಾಗಿ ಇರ್ತದೆ.
ಒಳಗಿರ್ತದೆ ಅಂತ.
ಹಾ, ಒಳಗಿರ್ತದೆ.
ಬಂಧುಗಳೇ, ಇಂದು ನಮ್ಮ ಆ, ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ಒಂದಾದಂತಹ ಹಿಂಡಿಗನಾಥ ಗ್ರಾಮಕ್ಕೆ ನಮ್ಮ ಚಾನೆಲ್ನ ಚಂದದಾರರು ಒಂದಿಷ್ಟು ಸಾಲ ಪರಿಕರಗಳನ್ನು ತಂದಿರ್ತಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಕಾರ್ಯದರ್ಶಿಗಳು, ಆ, ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿಗಳ ಸಹಕಾರದಿಂದ ಸೊ ಜನಮನೆ ಸಾರಿಗೆಯ ಮೂಲಕ ಸೊ ಇಂಡಿಗನಾಥ ಗ್ರಾಮಕ್ಕೆ ಒಂದು ಆ, ವಾಹನ ಸೌಲಭ್ಯವನ್ನು ಮಾಡಿಕೊಂಡು ಸೊ ಹೊರಡ್ತಾ ಇದ್ದೀವಿ. ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಇಂಡಿಗನಾಥ ಗ್ರಾಮಕ್ಕೆ, ವಿಶೇಷವಾಗಿ ಇಂಡಿಗನಾಥ ಗ್ರಾಮಕ್ಕೆ ಆಗಮಿಸಿದ್ವಿ. ಮಕ್ಕಳಿಗೆ ಆ, ಏನು ಅವರ ಒಂದು ಸಾಲ ಪರಿಕರಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ಚಂದಾದಾರರು ನವೀನ್ ಸರ್ ಅವರು ಈ ಒಂದು ಉತ್ತಮವಾದ ಪುಣ್ಯದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಸೊ ಈ ಒಂದು ಕಾರ್ಯಕ್ರಮದ ಒಂದಷ್ಟು ಮಾಹಿತಿಯನ್ನ ನೀಡ್ತೀನಿ. ಯಾಕೆಂದ್ರೆ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಸಾಕಷ್ಟು ಕುಗ್ರಾಮಗಳಿದ್ದು ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಬೇಕಾದಂತಹ ಅಗತ್ಯ ವಸ್ತುಗಳ ಒಂದು ಆ, ಸಮಸ್ಯೆಗಳಿರ್ತವೆ. ಆದ್ದರಿಂದ ಈ ಒಂದು ಪುಣ್ಯದ ಕಾರ್ಯವನ್ನ ಹಮ್ಮಿಕೊಂಡಿರ್ತೇವೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಮ್ಮ ಕೈಲಾದಂತಹ ಸಹಕಾರಗಳನ್ನ ಇದೇ ತರಹ ನೀಡಿ ಅಂತ ಹೇಳ್ತಾ ಸೊ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಬನ್ನಿ. ಬಂಧುಗಳೇ, ಈಗಾಗಲೇ ತಮಗೆ ಗೊತ್ತಿರ್ತದೆ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಪಡಸಲನಾಥ, ತೇಕಾನೆ ಹಾಗೆ ಹಿಂಡಿಗನಾಥ ಏನು ಈ ಒಂದು ಗ್ರಾಮಗಳು ಸದ್ಯದ ಪರಿಸ್ಥಿತಿಯಲ್ಲಿ ಬಹಳ ಸಂಕಷ್ಟಕ್ಕೆ ಒಳಪಟ್ಟಿರ್ತದೆ. ಸೊ ನಮ್ಮ ನವೀನ್ ಸರ್ ಅವರು ಏನು ಆ, ಜೂನ್ ಇಪ್ಪತ್ತು ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಸೊ ನಾನು ಆಗಾಗ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ತಮ್ಮ ಒಂದು ಹುಟ್ಟುಹಬ್ಬವನ್ನ ಆಡಂಬರದಲ್ಲಿ ಆಚರಿಸ್ಕೊಳ್ಬೇಡಿ. ಸೊ ಈ ತರಹದ ಒಂದು ಪುಣ್ಯದ ಕಾರ್ಯಗಳಲ್ಲಿ ಆ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡೋದ್ರ ಮೂಲಕ ಸೊ ಇತರರಿಗೂ ಸ್ಫೂರ್ತಿಯಾಗಿ ಅಂತ ನನ್ನ ಒಂದಷ್ಟು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾ ಇರ್ತೀನಿ. ಅದರಂತೆಯೇ ನಮ್ಮ ನವೀನ್ ಸರ್, ಸರ್ ಒಂದ್ ಕೈ ಮುಗಿದ್ಬಿಡಿ <laughs> ನಿಮ್ಗೆ. ನಮ್ಮ ನವೀನ್ ಸರ್ ಅವರು ಅವರ ಒಂದು ಜನ್ಮದಿನದ ಪ್ರಯುಕ್ತ ನಮ್ಮ ಇಂಡಿಗನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನ ವಿತರಿಸ್ತಾರೆ. ಪ್ರಾರಂಭಿಸಿ ಗುರುಗಳೇ.
ಆ, ನೋಡಿ ಮಕ್ಕಳ, ಐವತ್ತೊಂದು ದಿನ ಆ, ನಮ್ಮ ಆ, ಜೂನ್ ತಿಂಗಳ ಸಾಲ ಪ್ರಾರಂಭ ಆಗಿದೆ. ನಿಮಗೂ ಕೂಡ ಈಗೆಲ್ಲ ಟೆಕ್ಸ್ಟ್ ಬುಕ್ಸ್ ಮತ್ತು ಯೂನಿಫಾರ್ಮ್ ಬಟ್ಟೆನ ನಾವು ಕೊಡ್ತೀವಿ. ಆದರೆ ಬರೆಯುವಂಥ ಪುಸ್ತಕಗಳು, ಲೇಖನ ಸಾಮಗ್ರಿಗಳು ನಿಮ್ಮ ತಂದೆ ತಾಯಿ ತಗೊಳಕ್ಕೂ ಕಷ್ಟ ಇದೆ. ಬಡ ಮಕ್ಕಳು ಜಾಸ್ತಿ, ನೀವು ಬಡ ಪೋಷಕರು ಇರೋದ್ರಿಂದ ಅಂತ ಮನಗಂಡು ಯೂಟ್ಯೂಬ್ ಚಾನಲಿಂದ ಶ್ರೀಕಂಠ ಅವರು ಮತ್ತು ಅವರ ಸ್ನೇಹಿತರೆಲ್ಲ ಸೇರಿಕೊಂಡು ಇವತ್ತು ನಮ್ಮ ಒಂದು ಶಾಲೆಗೆ ಭೇಟಿ ಮಾಡಿದ್ದಾರೆ. ಮತ್ತು ನಿಮ್ಗೆಲ್ಲರೂ ಕೂಡ ಅವ್ರ ಕೈಲಾದಷ್ಟು ಪುಸ್ತಕ, ಪೆನ್ನುಗಳು, ಬರವಣಿಗೆ ಒಂದು ಸಾಮಗ್ರಿಗಳನ್ನೆಲ್ಲ ಕೊಡ್ತಾರೆ. ನಿಮಗೆ ಕೂಡ ತುಂಬಾ ಅನುಕೂಲ ಆಯ್ತಲ್ವಾ ಜೂನ್ ಕೊಡೋದ್ರಿಂದ? ಈಗ ಈಗ ನಿಮ್ಮ ಹತ್ರ ಎಲ್ಲ ಪುಸ್ತಕಗಳು ಮುಗಿದೋಗಿತ್ತಲ್ವಾ ಕಳೆದ ವರ್ಷದ್ದೆಲ್ಲ? ಈಗ ಒಂದು ಪುಸ್ತಕನೂ ಇರ್ಲಿಲ್ಲ ನಿಮ್ಮ ಹತ್ರ, ಪೆನ್ಗಳು ಕೂಡ ಖಾಲಿ ಆಗಿತ್ತು. ಒಳ್ಳೆ ಟೈಮಿಗೆ ಸರಿಯಾಗಿ ಬಂದಿದ್ದಾರೆ ಅವರು. ನಿಮಗೆ ಕೂಡ ಅವರು ಈ ಸಮಯಕ್ಕೆ ಸರಿಯಾಗಿ ಬಂದು ಕೊಡ್ತಾ ಇದ್ದಾರೆ.
ಸರ್ ಗುರುಗಳೇ,
ಎಲ್ಲ ಎಲ್ಲ ಕೊಟ್ಟಿದ್ದನ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ಜೋಪಾನವಾಗಿ ಇಟ್ಕೊಂಡು ಬಳಸ್ಬೇಕು, ಅರ್ಥ ಆಯ್ತಾ? ಯಾವ್ದು ಕೂಡ ಅರ್ಧ ಹಾಕೋಬಾರ್ದು, ಪೆನ್ಗಳು ಅಷ್ಟೇ ಇಂಕ್ ವೇಸ್ಟ್ ಮಾಡಬಾರ್ದು. ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಬಳಸಿ, ಒಳ್ಳೆ ಚೆನ್ನಾಗಿ ಓದೋದಕ್ಕೆ ಬಳಸ್ತೀರಲ್ವಾ? ಅದೇ ರೀತಿ ಆ ಶ್ರೀಕಂಠ ಅವ್ರ ಜೊತೆ, ಯೂಟ್ಯೂಬ್ ಚಾನಲ್ ಶ್ರೀಕಂಠ ಅವ್ರ ಜೊತೆ ಅವ್ರ ಸ್ನೇಹಿತರಾದಂಥ ನವೀನ್ ಅವರು ಬಂದಿದ್ದಾರೆ. ಅವರು ಈ ತಿಂಗಳು ಇಪ್ಪತ್ತನೇ ತಾರೀಕು ಅವರ ಬರ್ತ್ಡೇ ಇತ್ತು, ಹುಟ್ಟಿದಬ್ಬ ಹುಟ್ಟಿದಬ್ಬ ಅಲ್ವಾ, ಹುಟ್ಟಿದಬ್ಬ ಇತ್ತು. ಆ ಹುಟ್ಟಿದಬ್ಬ ಪ್ರಯುಕ್ತ ಅವರು ಕೂಡ ಅವ್ರ ಕೈಲಾದಷ್ಟು ಒಂದು ಲೇಖನ ಸಾಮಗ್ರಿಗಳನ್ನ ಹುಟ್ಟಿದಬ್ಬ ಪ್ರಯುಕ್ತ ನಿಮ್ಗಳಿಗೆ ದಾನವನ್ನ ಒಂದು ಉಚಿತವಾಗಿ ಉಡುಗೊರೆಯನ್ನ ಕೊಡ್ತಾ ಇದ್ದಾರೆ, ಪುಸ್ತಕಗಳನ್ನ. ಅವ್ರಿಗೆಲ್ಲ ಒಂದು ಕ್ಲಾಪ್ಸ್ ಹಾಕಿ. ಅಡ್ವಾನ್ಸ್ ಆಗಿ ಅವ್ರಿಗೆ ಅಡ್ವಾನ್ಸ್ ಆಗಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಟು ಹೇಳೋಣ. ಎಲ್ಲಿ happy birthday to you sir, Naveen sir. ಹಾ, ವೆರಿ ಗುಡ್. ಇನ್ನೊಂದ್ಸತಿ ಕ್ಲಾಪ್ಸ್ ಹಾಕಿ ನವೀನ್.
ಆ ನೋಡಿ ಬಂಧುಗಳೇ, ನಿಮ್ ಜನ್ಮ ಪಾವನ ಆಗುತ್ತೆ.
ಹಾ, ಓಕೆ, thank you. ಎಲ್ಲರೂ ಕೂಡ ಈಗ ಅವರು ಏನು ಕೊಡ್ತಾರೆ ಸಾಮಗ್ರಿಗಳು ಮತ್ತು ಅವ್ರೇನು ಮಾತಾಡ್ತಾರೆ ಎಲ್ಲರೂ ಕೂಡ ಸೈಲೆಂಟ್ ಆಗಿ ಕೇಳ್ಬೇಕು, ಅರ್ಥ ಆಯ್ತಾ? ಯಾರು ಕೂಡ ಗಲಾಟೆ ಮಾಡಬಾರ್ದು, ಸೈಲೆಂಟ್ ಆಗಿ ಕೇಳಿ.
ಬನ್ನಿ ಗುರುಗಳೇ, ಬನ್ನಿ. ಆ ಬಂಧುಗಳೇ, ಈಗಾಗ್ಲೇ ತಮ್ಗೆ ತಿಳಿದಿರೋ ಹಾಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಬಹು ಮುಖ್ಯವಾದ ಗ್ರಾಮ ಇಂಡಿಗನಾಥ ಗ್ರಾಮಕ್ಕೆ ಆಗಮಿಸಿದೀವಿ. ಸೊ ನಮ್ಮ ನವೀನ್ ಸರ್ ನಮ್ಮ ನವೀನ್ ಸರ್ ಈ ಹಿಂದೆ ಹೋದ ವರ್ಷನೂ ಸಹ ಆ ಪಡ್ಸಲ್ನಾಥ ಮತ್ತೆ ಆ ಯಾವ್ದು ಹಳೆ ಊರು ಮತ್ತೆ ಕೀರ್ನೋಲ ಈ ಗ್ರಾಮಗಳಿಗೆ ಅವ್ರ ಕೈಲಾದಂತಹ ಸಹಕಾರಗಳನ್ನ ನೀಡಿದ್ರು. ಅದರಂತೆಯೇ ಆ ಜೂನ್ ಇಪ್ಪತ್ತನೇ ತಾರೀಕು ನಮ್ಮ ನವೀನ್ ಸರ್ ಅವರ ಜನ್ಮದಿನ, ಅದರ ಪ್ರಯುಕ್ತ ಇಂಡಿಗನಾಥ ಗ್ರಾಮದ ಸಾಲಾ ಮಕ್ಕಳಿಗೆ ಒಂದಷ್ಟು ಸಾಲ ಪರಿಕರಗಳನ್ನ ತಂದಿರ್ತಾರೆ. ಹಾಗೆ ಸದ್ಯದ ಪರಿಸ್ಥಿತಿಲಿ ಇಲ್ಲಿರ್ತಕ್ಕಂತ ಏನು ಸಾಲ ಪರಿಕರಗಳಿದೆ ಇದನ್ನ ನಮ್ಮ ನವೀನ್ ಸರ್ ಅವರ ಮೂಲಕ ಮಕ್ಕಳಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನ ಮಾಡಿ, ತದನಂತರ ಇನ್ನೂ ಹೆಚ್ಚಿನ ಸಾಲ ಪರಿಕರಗಳು ಏನ್ ಟ್ರಾನ್ಸ್ಪೋರ್ಟ್ ಮೂಲಕ ಈಗಾಗಲೇ ಆಗಮಿಸ್ತಾ ಇದೆ. ಆದ್ದರಿಂದ ಆ ಮುಂದಿನ ದಿವಸ ಏನು ನಮ್ಮ ತೇಕಾನೆ ಗ್ರಾಮ, ಪಡ್ಸಲ್ನಾಥ ಗ್ರಾಮ, ಹಾಗೆ ಹಿಂಡಿಗನಾಥ ಗ್ರಾಮ, ಹಾಗೆ ಹಳೆ ಊರು, ದೊಡ್ಡಾನೆ, ಕೊಕ್ಬರೆ, ತೋಕೆರೆ, ಪಡ್ಸಲ್ನಾಥ ಎಲ್ಲಾ ಗ್ರಾಮಗಳಿಗೂ ತಲುಪಿಸ್ತಕ್ಕಂಥ ಒಂದು ಕಾರ್ಯ ಆ ನಮ್ಮ ಕ ನಮ್ಮ ಏನು ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ನ ಫಾಲೋವರ್ಸ್ ಏನಿದ್ರೆ ಈ ಒಂದು ಮಲೆ ಮಹದೇಶ್ವರ ಬೆಟ್ಟದ ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಹಾಗೆ ಹಾಗೆ ಈ ಒಂದು ಪುಣ್ಯದ ಕಾರ್ಯಕ್ಕೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಸೊ ನಮಗೆ ಒಂದು ವಾಹನ ಸೌಲಭ್ಯವನ್ನ ಮಾಡ್ಕೊಡ್ತಾರೆ. ಜನವನೆ ಸಾರಿಗೆ ಮೂಲಕ ಸಾರಿ ಈ ತರ ಇದೆ ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ಲೆ ಫಸ್ಟ್ ಹೋಗಿ ಕೆಲಸ ಮಾಡಿ ಅಂದ್ಬಿಟ್ಟು ಅವರು ವಾಹನ ಸೌಲಭ್ಯವನ್ನು ಸಹ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಮುಂದಿನ ದಿವಸ ಇದೇ ತರಹದ ಕಾರ್ಯಕ್ರಮಗಳು ಹೆಚ್ಚಿನದಾಗಿರುತ್ತೆ. ಆದ್ದರಿಂದ ಅವರ ಒಂದು ಸಹಕಾರವು ಸಹ ಬಹಳ ಅತ್ಯಮೂಲ್ಯವಾಗಿರುತ್ತೆ ನಮ್. ಆದ್ದರಿಂದ ಆ ಏನು ಮುಂದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಕುಗ್ರಾಮಗಳು ಎಲ್ಲೆಲ್ಲಿದೆ ಅದನ್ನ ನಾವು ಗುರುತಿಸ್ತಕ್ಕಂಥ ಕಾರ್ಯವನ್ನ ಹೋದ ವರ್ಷನೇ ಮಾಡಿದ್ದೀವಿ, ಈ ವರ್ಷ ಸಹ ಮಾಡ್ತೀವಿ. ದಯವಿಟ್ಟು ನಮ್ಮ ಚಂದದರು ಈ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಅಂತ ಕೈ ಮುಗಿದು ಎಲ್ಲಾ ಭಕ್ತಾದಿಗಳನ್ನು ಮನವಿ ಮಾಡ್ಕೊಳ್ತೀನಿ. ಕೊಡಿ ಗುರುಗಳೇ, ಕೊಡಿ ಕೊಡಿ. ಸೂಪರ್ ಸೂಪರ್, ಕೊಡಿ ಕೊಡಿ ಕೊಡಿ. ಆ ಈಗಾಗ್ಲೇ ಕಳೆದ ವರ್ಷನೂ ಸಹ ಇದೇ ತರಹದ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯೊಂದಿಗೆ ಮಕ್ಕಳಿಗೆ ಬೇಕಾದಂತಹ ಎಲ್ಲಾ ಸಾಲ ಪರಿಕರಗಳನ್ನ ಒಂದು ವರ್ಷಕ್ಕಾಗ ತನಕ ಕೊಟ್ಟಿದ್ವಿ. ಅದೇ ತರಹ ಇಂಡಿಗನಾಥ ಇಂಡಿಗನಾಥ ಗ್ರಾಮದಿಂದ ಈ ಒಂದು ಪುಣ್ಯದ ಕಾರ್ಯವನ್ನ ಪ್ರಾರಂಭಿಸ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ಏನು ಈ ಗ್ರಾಮದಲ್ಲಿರ್ತಕ್ಕಂಥ ಜನತೆ ಬಹಳ ಸಂಕಷ್ಟದಲ್ಲಿದ್ದಾರೆ. ಕಾರಣ ಏನಂದ್ರೆ ಏನು ಮತದಾನ ಚುನಾವಣೆ ಬಹಿಷ್ಕಾರ ಅಂತಕ್ಕಂಥ ಒಂದು ಆ ಏನು ಒಂದು ಆರೋಪದಲ್ಲಿ ಸಿಲುಕಿಕೊಂಡು ಬಹಳ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಸೊ ಮುಂದಿನ ದಿವಸ ಸರ್ಕಾರ ಈ ಸಾಲ ಮಕ್ಕಳ ಒಂದು ಆ ಪೂರಕ ಒಂದು ಜವಾಬ್ದಾರಿಯೊಂದಿಗೆ ಮತ್ತು ಇವರ ಒಂದು ಪೋಷಕರ ಜವಾಬ್ದಾರಿಯೊಂದಿಗೆ ಇವ್ರಿಗಿರ್ತಕ್ಕಂಥ ಸಂಕಷ್ಟಗಳನ್ನ ಆಲಿಸಿ ಇವ್ರಿಗೆ ಎಲ್ಲಾ ತರಹದ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ಕೊಡ್ಬೇಕಂತ ಈ ವಿಡಿಯೋ ಮೂಲಕ ಈ ಒಂದು ಪುಣ್ಯದ ಕಾರ್ಯದಲ್ಲಿ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಸೊ ಈಗಾಗ್ಲೇ ನಾವು ತಮಿಳ್ನಾಡು ಭಾಗವಾಗಿಲ್ಲ ನಾವು ಒಂದಷ್ಟು ಮಲೆಗಳ ಮಾಹಿತಿಯನ್ನ ನೀಡಿರ್ತೀವಿ. ಸೊ ಅಲ್ಲಿ ಎಲ್ಲಾ ತರಹದ ಪೂರಕ ಅಗತ್ಯ ರಸ್ತೆ, ಚರಂಡಿ ಮತ್ತೆ ಕರೆಂಟ್ ಸೌಲಭ್ಯ, ನೀರಿನ ಸೌಲಭ್ಯ ಎಲ್ಲವನ್ನೂ ಸಹ ನೀಡಿರ್ತಾರೆ. ಅದೇ ತರಹ ನಮ್ಮ ಇಂಡಿಗನಾಥ ಗ್ರಾಮ, ಪಡಸಲನಾಥ, ಕೊಕ್ಕರೆ, ತೋಕೆರೆ ಈ ತರ ಎಲ್ಲೆಲ್ಲಿ ಕುಗ್ರಾಮಗಳಿದೆ ಎಲ್ಲವನ್ನು ಗುರುತಿಸಿ ಆ ಶಾಲಾ ಮಕ್ಕಳಿಗೆ ಒಂದು ಅನುಕೂಲ ವ್ಯವಸ್ಥೆಗಳನ್ನ ಮಾಡ್ಕೊಡ್ರಪ್ಪ ಸರ್ಕಾರದಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಸೊ ನಮ್ಮ ನವೀನ್ ಸರ್ ಅಂತೆ ಆ, ಇನ್ನೂ ಒಂದಷ್ಟು ಜನ ಆ ಭಕ್ತಾದಿಗಳು ಇಂತಹ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಅಂತ ಮನವಿ ಮಾಡ್ಕೊಳ್ತೀನಿ.